ಜೀವನದಲ್ಲಿ ಯಾರು ಮರೆಯದಂಥ ಒಂದು ದೊಡ್ಡ ಘಟನೆ ನಡೆದು ಹೋಯಿತು. ಕನಸಲ್ಲೂ ಕೂಡ ಈ ಥರ ಆಗುತ್ತೆ ಅಂತ ಒಂದು ಯೋಚನೆ ಮಾಡಿರಲಿಲ್ಲ. ಚೆನ್ನಾಗಿ ಬದುಕು ತುಂಬ ಕಷ್ಟ ಆಗಿದೆ ಸರ್. ಕೆಲವೆಲ್ಲ ಓದ್ಸೋಕ್ಕೋಸ್ಕರನೇ ಸ್ವಲ್ಪ ಸಾಲ ಎಲ್ಲ ಮಾಡಿದ್ದು, ಆ ಸಾಲ ಪೂರ ಬಾಕಿ ಇದೆ. ಪಿಕಪ್ಪಿಗೆ ಕೂಡ ಬೇರೆ ಸಾಹುಕಾರಗಳ ಹತ್ರ ಅವ್ರ ಹತ್ರ ಸಾಲ ಮಾಡಿದ್ದು. ಬೇರೆ ಅವನಿಗೆ MBA ಮಾಡಿಸೋದಕ್ಕಂತ ಅದ್ರಲ್ಲಿ ಒಂದು 4 ಲಕ್ಷ ಸಾಲ ಮಾಡಿದ್ದು.
ಕೆಲವೊಮ್ಮೆ ವಿಧಿ ಎಷ್ಟು ಕ್ರೂರ ಅನ್ಸ್ಬಿಡುತ್ತೆ. ಒಂದು ಏಟು ಕೊಟ್ರೆ ಹೇಗೋ ಗಟ್ಟಿ ಮನಸ್ಸು ಮಾಡಿ ಧೈರ್ಯ ತಂದುಕೊಂಡು ಸಹಿಸಿಕೊಳ್ಳಬಹುದು. ಆದ್ರೆ ಒಮ್ಮೊಮ್ಮೆ ಏಟಿನ ಮೇಲೆ ಏಟು ಬಿದ್ರೆ ಸಹಿಸಿಕೊಳ್ಳೋದು ತೀರಾ ತೀರಾ ಕಷ್ಟ. ಸದ್ಯ ಈ ಕುಟುಂಬಕ್ಕೆ ಆಗಿರೋದು ಕೂಡ ಅದೇ ಸ್ಥಿತಿ. ಅಷ್ಟಕ್ಕೂ ಏನಾಗಿತ್ತು ಅನ್ನೋದು ಗೊತ್ತಾಗ್ಬೇಕಾದ್ರೆ ಈ ದೃಶ್ಯ ನೋಡಿ. ಹೌದು, ಇವರ ಹೆಸರು ರಮೇಶ್. ಚಿಕ್ಕಮಗಳೂರು ಜಿಲ್ಲೆ ಕಳಸ ಪಟ್ಟಣದ ಸಮೀಪವಿರುವ ಗಣಪತಿ ಕಟ್ಟೆ ನಿವಾಸಿ. ಕಳೆದ 20 ದಿನಗಳ ಹಿಂದೆ ನಡೆದ ಘೋರ ದುರಂತದಲ್ಲಿ ಮಗ ಶಮಂತ್ ಪಿಕಪ್ನಲ್ಲಿ ಹೋಗುವಾಗ ಭಾರೀ ಮಳೆಯಿಂದ ಭದ್ರಾ ನದಿಗೆ ಬಿದ್ದು ಸಾವನ್ನಪ್ಪಿದ್ರು. ಈ ವಿಚಾರ ತಿಳಿದು ಶಮಂತ್ ತಾಯಿ ಮಗನ ಅಗಲಿಕೆಯಿಂದ ತಾವು ಕೂಡ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಕುಟುಂಬಕ್ಕೆ ಚೇತರಿಸಿಕೊಳ್ಳಲಾರದ ನಷ್ಟವೇ ಸರಿ. ಹೀಗೆ ಒಂದೆಡೆ ಮಗ, ಮತ್ತೊಂದೆಡೆ ಪತ್ನಿಯನ್ನ ಕಳೆದುಕೊಂಡ ರಮೇಶ್ ಇದೀಗ ಅಕ್ಷರಶಃ ಕುಗ್ಗಿ ಹೋಗಿದ್ದಾರೆ. ಪಿಕಪ್ ಸಾಲ, MBA ಮಾಡಿದ್ದ ಶಮಂತ್ ಓದುವಾಗ ಮಾಡಿಕೊಂಡಿದ್ದ ಸಾಲ ಸೇರಿದಂತೆ ಕುಟುಂಬ ನಿರ್ವಹಣೆಗೆ ಮಾಡಿಕೊಂಡಿದ್ದ ಸಾಲದ ಹೊರೆ ಇದೀಗ ರಮೇಶ್ ಮೇಲಿದೆ. ಈ ಹಿಂದೆ ರಮೇಶ್ ಅವರಿಗೆ ಅಪಘಾತ ಆಗಿದ್ರಿಂದ ಕೆಲಸಕ್ಕೆ ಹೋಗೋಕ್ಕೂ ಕೂಡ ರಮೇಶ್ ಅವರಿಗೆ ಆರೋಗ್ಯ ಕೈ ಕೊಡ್ತಿದೆ. ಒಂದೆಡೆ ಮಗ ಪತ್ನಿಯನ್ನ ಕಳೆದುಕೊಂಡಿರೋ ಆಘಾತ, ಇನ್ನೊಂದೆಡೆ ಸಾಲ ತೀರಿಸಬೇಕಾದ ಅನಿವಾರ್ಯತೆ ವಯಸ್ಸಾದ ತಾಯಿ ಜೊತೆ ಜೀವನ ಸಾಗಿಸ್ತಿರೋ ರಮೇಶ್ಗೆ ಎದುರಾಗಿದೆ.
ಚೆನ್ನಾಗಿ ಬದುಕು ತುಂಬ ಕಷ್ಟ ಆಗಿದೆ ಸರ್. ಒಂದು ಕೆಲವೆಲ್ಲ ಓದ್ಸೋಕ್ಕೋಸ್ಕರನೇ ಸ್ವಲ್ಪ ಸಾಲ ಎಲ್ಲ ಮಾಡಿದ್ದು, ಆ ಸಾಲ ಪೂರ ಬಾಕಿ ಇದೆ. ಆಮೇಲೆ ಅದ್ರ ಮೇಲೆ ಒಂದು ಅವನು ಡಿಗ್ರಿ ಮಾಡಿ ಬೇರೆ ಕೆಲ್ಸಕ್ಕೆ ಹೋಗಲ್ಲ, ಅವ್ನು ಪಿಕಪ್ ಮಾಡಬೇಕಂದ ಪಿಕಪ್ಪಿಗೆ ಕೂಡ ಬೇರೆ ಸಾಹುಕಾರಗಳ ಹತ್ರ ಅವ್ರ ಹತ್ರ ಸಾಲ ಮಾಡಿದ್ದು. ಅದು ಒಂದು 3 ಲಕ್ಷ ಸಾಲ ಸಾಹುಕಾರಿಂದ ತೆಗೆದು ಬ್ಯಾಂಕಿಗೆ ಹಾಕಿ ಬ್ಯಾಂಕಲ್ಲಿ ಲೋನ್ ಮಾಡಿ ಪಿಕಪ್ ಮಾಡಿಕೊಟ್ಟಿರುವಂಥದ್ದು ಸರ್.
ಆಮೇಲೆ ಇನ್ನು ಬೇರೆ ಅವನಿಗೆ MBA ಮಾಡ್ಸೋದಕ್ಕಂತ ಅದರಲ್ಲಿ ಒಂದು 4 ಲಕ್ಷ ಸಾಲ ಮಾಡಿದ್ದು. ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ, ಇನ್ನು ಬ್ಯಾಂಕಲ್ಲಿ ಸಾಲ ಇದೆ.
ಹ್ಞೂ
ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ಸಾಲ ಮಾಡಿದ್ದು, ಒಂದು 2 ಲಕ್ಷ ಸಾಲ ಇದೆ. ಜನಗಳು ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ಲು, ಜನಕ್ಕೋಸ್ಕರ ಸಾಲ ತೆಗೆದು ಕೊಟ್ಟಿರೋದು, ಸಾಲ ಕೂಡ ಇದೆ ಸರ್.
ಹ್ಞೂ ಹ್ಞೂ. ಸೊ ಈಗ ಸಾಲದ ಹೊರೆ ಕೂಡ ಇದೆ.
ಹಾಂ, ಸಾಲದ ಹೊರೆ ಕೂಡ ಇದೆ ಸರ್. ನಾವು ಭಾಳ ಏನು ಕೆಲಸ ಮಾಡೋ ಸ್ಥಿತಿ ಇಲ್ಲ. 4 ವರ್ಷದ ಹಿಂದೆ ಕೆಲಸ ಟ್ರಿಪ್ ಹೋಗುತ್ತೆ, ಒಂದು ಆಕ್ಸಿಡೆಂಟ್ ಆಗಿತ್ತು.
ಹ್ಞೂ ಹ್ಞೂ.
ಆವಾಗ ಅವಾಗ ಎದೆ ನೋವು ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆದರೂ ಕಷ್ಟದಲ್ಲಿ ಹೋಗಿ ಸಾಲ ತೀರಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಹೋಗಿ ಕೆಲಸ ಮಾಡ್ತಾಯಿದ್ದೆ ಅಷ್ಟೇ.
ಈಗಲೂ ಕೆಲಸನೇ ಮಾಡ್ತಾ ಇದ್ದೀರಿ?
ಹಾಂ, ಈಗಲೂ ಕೆಲಸನೇ ಮಾಡ್ತಾಯಿದ್ದೀವಿ ಸರ್.
ಹ್ಞೂ
ಈಗಾಗಲೇ ಹೋಗಿ ಒಂದು 20-15 ದಿವಸ ಆಯ್ತು ಸರ್, ಎಲ್ಲೂ ಹೋಗಿಲ್ಲ. ಈಗ ಈ ದುರಂತ ನಡೆದ ಮೇಲೆ ಯಾವುದೇ ಕೆಲಸಕ್ಕೂ ಹೋಗಿಲ್ಲ ಸರ್.
ಹ್ಞೂ ಹ್ಞೂ. ಓಕೆ. ತಾಯಿ ಆರೋಗ್ಯ ಹೇಗಿದೆ?
ಈಗ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ.
ಹ್ಞೂ
ಆರೋಗ್ಯ ಅಂತ ಹೇಳೋಂಗಿಲ್ಲ, ಎಲ್ಲರಿಗೂ ಕೂಡ ಇರುವಂಥ ಟೆನ್ಷನ್ ಇದೆ ಸರ್.
ಹ್ಞೂ.
ಜೀವನದಲ್ಲಿ ಯಾರು ಮರೆಯದಂಥ ಒಂದು ದೊಡ್ಡ ಘಟನೆ ನಡೆದು ಹೋಯಿತು. ಕನಸಲ್ಲೂ ಕೂಡ ಈ ಥರ ಆಗುತ್ತಂತ ಒಂದು ಯೋಚನೆ ಮಾಡಿರಲಿಲ್ಲ.
ತಾಯಿ ಮಗ ಸಾವನ್ನಪ್ಪಿದ ದುರಂತದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ PUBLIC IMPACT ನಿಮ್ಮ ಮುಂದೆ ಇಟ್ಟಿತ್ತು. ಇದೀಗ ಅದರ ಮುಂದುವರೆದ ಭಾಗವಾಗಿ ಈ ಕುಟುಂಬ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಿರೋ ವಿಚಾರವನ್ನ ನಿಮ್ಮ ಮುಂದೆ ಇಡುವ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಸಾಲು ಸಾಲು ಆಘಾತದಿಂದ ನೊಂದಿರುವ ಈ ಕುಟುಂಬಕ್ಕೆ ಸಹಾಯ ಮಾಡುವ ಮನಸ್ಸು ಇರೋರು ಈ ಕುಟುಂಬಕ್ಕೆ ತಮ್ಮ ಕೈಲಾದ ಸಹಾಯವನ್ನ ಮಾಡಬಹುದು. ಇನ್ನು ಪತ್ನಿ ಮಗ ಸಾವನ್ನಪ್ಪಿದ ಸಂದರ್ಭದಲ್ಲಿ PUBLIC IMPACT ಜೊತೆ ಮಾತನಾಡುವಾಗ ರಮೇಶ್ ಅವರು ಸ್ಥಳೀಯರಾದ ಕೃಷ್ಣ ಶೆಟ್ಟಿ ಅನ್ನೋರು ವಾಮಾಚಾರ ಮಾಡಿಸಿದ್ದಾರೆ ಅಂತ ಆರೋಪ ಮಾಡಿದ್ರು. ಈ ಬಗ್ಗೆ ಸ್ಪಷ್ಟನೆ ಕೇಳಿದಾಗ, ಇಬ್ಬರನ್ನ ಕಳೆದುಕೊಂಡ ದುಃಖದಲ್ಲಿದ್ದಾಗ ನಾನು ಆ ರೀತಿ ಹೇಳಿಕೆ ಕೊಟ್ಟೆ, ಆ ಬಗ್ಗೆ ನನಗೆ ಯಾವುದೇ ಖಚಿತತೆ ಇಲ್ಲ, ಹೀಗಾಗಿ ಅವರಿಗೆ ಈ ವಿಚಾರವಾಗಿ ನೋವಾಗಿದ್ರೆ ಕ್ಷಮೆ ಕೇಳುತ್ತೇನೆ ಅನ್ನೋದನ್ನ ಹೇಳಿದ್ದಾರೆ.
ಅಲ್ವಾ, ಅವತ್ತು ನನ್ನ ಮಗನ ಕಳ್ಕೊಂಡಿದ್ದು ಮತ್ತು ಆಮೇಲೆ ಹೆಂಡ್ತಿನೂ ಕೂಡ ಕಳ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ವಾಮಾಚಾರದಿಂದ ಆಗಿರ್ಬೋದೇನಂತ ಕೂಡ ನಾನು ಹೇಳಿದೆ.
ಇಲ್ಲ.
ಕಣ್ಣಾರೆ ನಾವು ನೋಡಿಲ್ಲ, ಅವರನ್ನು ನೋಡಿಲ್ಲ.
ಬಟ್ ಆ ಟೈಮಲ್ಲಿ ದುಃಖದಲ್ಲಿ
ಹಾಂ, ದುಃಖದಲ್ಲಿ ಅವರೇ ಮಾಡಿರ್ಬೋದನ್ನೋ ಒಂದು ಇದರಲ್ಲಿ ಹೇಳಿದೆ ಸರ್.
ಕನ್ಫರ್ಮ್ ಇಲ್ಲ, ನೀವೇನು ನೋಡಿಲ್ಲ.
ಕನ್ಫರ್ಮ್ ಇಲ್ಲ ಸರ್, ನಾನು ನೋಡಿಲ್ಲ, ಕನ್ಫರ್ಮ್ ಇಲ್ಲ, ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಒಟ್ಟಿನಲ್ಲಿ ಪತ್ನಿ ಪುತ್ರನ ಸಾವಿನಿಂದ ರಮೇಶ್ ತುಂಬಾ ನೊಂದಿರೋದಂತೂ ಸತ್ಯ. ಆರ್ಥಿಕವಾಗಿಯೂ ತುಂಬಾ ದೊಡ್ಡ ಮಟ್ಟದ ಹೊಡೆತ ಈ ಕುಟುಂಬ ಎದುರಿಸ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮಿಂದಾಗುವ ಚಿಕ್ಕ ನೆರವು ಆ ಕುಟುಂಬಕ್ಕೆ ಜೀವನ ಮಾಡಲು ದೊಡ್ಡ ಆಶಾಕಿರಣವಾಗೋದಂತೂ ಸತ್ಯ. Prashanth Mudigere, public impact, Chikkamagaluru.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯೋ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.